ಸರ್ಕಾರಿ ಡೈರಿ ಸಭೆ ಬಿರ್ಯಾನಿ ಮಜಾ ಜೋರು. ಮಜರಾ ಶೆಟ್ಟಿ ಹಳ್ಳಿ ಗ್ರಾಮ ಕೊಳ್ತೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯಲ್ಲಿ ಡೈರಿ ಅಧ್ಯಕ್ಷರು ವಿ ನಾಗಪ್ಪ ಹಾಗೂ ಸಂಬಂಧಿಕರು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಆನಂದ್ ಕುಮಾರ್ ಅವರ ನೇತೃತ್ವ ಸಭೆಯಲ್ಲಿ ತಾಲೂಕು ಉಪ ವ್ಯವಸ್ಥಾಪಕರು ಕೆಎಂ ಮುನಿರಾಜುರವರು, ವಿಸ್ತರಣಾಧಿಕಾರಿಗಳು ಅಣ್ಣಪ್ಪ ತಡ್ಕೋಡ ಹಾಗೂ ಗೌರವಾನ್ವಿತ ನಿರ್ದೇಶಕರು ಮತ್ತು ಉಪಾಧ್ಯಕ್ಷರು ಸೋಮಣ್ಣ ಹಾಗೂ ರಾಮಚಂದ್ರಪ್ಪ, ರಾಮಕೃಷ್ಣಗೌಡ ಎಸ್, ಆನಂದಪ್ಪ, ಆಂಜಿನಪ್ಪ, ಸುಬ್ರಾಯಪ್ಪ, ವೀಣಾ ಮೇಡಂ, ಸತ್ಯಸಿಂಗ್, ವೇಣು ರತ್ನಮ್ಮ, ಮುನಿರತ್ನಮ್ಮ ಹಾಗೂ ಹಾಲು ಪರೀಕ್ಷಕರು ಕೆ ವೇಣು, ಸಾರ್ವಜನಿಕರು ಭಾಗವಹಿಸಿದ್ರು. ಡೈರಿ ಅಭಿವೃದ್ಧಿ ಬಗ್ಗೆ ವ್ಯವಸ್ಥಾಪಕರು ಕೆ ಮುನಿರಾಜ್ರವರು ತಿಳಿಸಿದ್ರು. ಅದೇ ರೀತಿ ವಿಸ್ತರಣಾಧಿಕಾರಿಗಳು ಅಣ್ಣಪ್ಪ ತಡ ಕೊಡುವವರು ಡೈರಿ ಅಭಿವೃದ್ಧಿ ಜನಸಾಮಾನ್ಯರ ಕೆಲಸಗಳ ಮೊದಲ ಆದ್ಯತೆ, ಸಹಕರಿಸುತ್ತೇನೆ ಎಂಬುದಾಗಿ ತಿಳಿಸಿದ್ರೆ ಹಾಗೂ ಡೈರಿ ಖರ್ಚು ವೆಚ್ಚಗಳ ಬಗ್ಗೆ ವರ್ಷದ ಯಾರಾದರೂ ಕೇಳಿ ಕಚೇರಿಗೆ ಬಂದ್ರೆ ವರದಿ ನೀಡುತ್ತೇವೆ ಎಂಬುದಾಗಿ ತಿಳಿಸಿದ್ರು. ಅದೇ ರೀತಿ ಈ ದಿನ ಸಾರ್ವಜನಿಕರ ವಾರ್ಷಿಕ ಮಹಾಸಭೆಯು ಕಾನೂನು ರೀತಿ ಕಾನೂನು ಚೌಕಟ್ಟಿನಲ್ಲಿ ಸಭೆಯ ವಾರ್ಷಿಕ ಖರ್ಚು ವೆಚ್ಚಗಳ ಬಗ್ಗೆ ಹಾಗೂ ಈ ಸಭೆಯು ಬಿರಿಯಾನಿ ಊಟದ ವ್ಯವಸ್ಥೆ, ಪೆಂಡಾಲ್ ವ್ಯವಸ್ಥೆ, ಇತರ ಸನ್ಮಾನ ಮಾಡಿದ ಎಲ್ಲ ಖರ್ಚುಗಳ ವ್ಯವಸ್ಥೆಯ ಬಗ್ಗೆ ಸಾರ್ವಜನಿಕರು ಹಾಗೂ ಎಲ್ಲ ಸಮುದಾಯದ ಮಾಹಿತಿ ವರದಿಯನ್ನ ಪಡೆಯಬಹುದು. ಸಂಬಂಧಪಟ್ಟ ತಾಲೂಕು ಅಧಿಕಾರಿಗಳು, ನಿರ್ದೇಶಕರು ಇದರ ಬಗ್ಗೆ ಗಮನ ಹರಿಸಿ ಆ ಹರಿಸಿದ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ಉನ್ನತ ಅಧಿಕಾರಿಗಳ ಸಭೆಯಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳ ಹಾಗೂ ಡೈರಿ ಅಧ್ಯಕ್ಷರು ಯಾವ ರೀತಿ ಸದ್ಬಳಕೆ ಬಗ್ಗೆ ಮಾಹಿತಿ ವರದಿ ನೀಡಲು ಸಿದ್ಧರಾಗಿರಬೇಕು. ಇದು ಜನಸಾಮಾನ್ಯರಲ್ಲಿ ಮಾತಾಗಿರುವ ಕಿವಿ ಮಾತು. ಏನಾಗುತ್ತದೆ ಅಂದ್ರೆ, ಸಂಬಂಧಪಟ್ಟ ಸರ್ಕಾರಿ ಡೈರಿ ಬಗ್ಗೆ ಪೂರ್ಣ ಮಾಹಿತಿ ನೀಡಿದ ಪಕ್ಷದಲ್ಲಿ ಜನರು ಉತ್ತರ ನೀಡುತ್ತಾರೆ. ಅಧಿಕಾರಿಗಳು ಯಾವ ರೀತಿ ವರದಿ ಕೊಡುತ್ತಾರೆ ಎಂಬುದು ಕಾದು ನೋಡಬೇಕು.
ನಾವು ಕೊಡ್ತಾ ಇರೋ ದರ ವಿಚಾರನೋ ಅಥವಾ ನಮ್ಮಲ್ಲಿರೋ ಸೌಲಭ್ಯಗಳ ಬಗ್ಗೆ ಅಲ್ಲ. ಅಲ್ಲಿ ಜನಗಳ ರಾಜಕಾರಣ, ಅಲ್ಲಿ ಜನಗಳ ಒಂದು ಯಾವುದೋ ಒಂದು ಆ ಅವ್ರು ಕೇಂದ್ರೀಕೃತರಾಗಿರ್ತಾರೆ. ಅವ- ಹಾಗಾಗಿ ಅದನ್ನೆಲ್ಲ ಹೊರತುಪಡಿಸ್ಬೇಕು. ಹೊರತುಪಡಿಸಿ ಡೈರಿ ಯಾರ್ದು? ನಾಗಪ್ಪ ಅವ್ರದ್ದಲ್ಲ. ನಾಗಪ್ಪ ಅವ್ರದ್ದು ಡೈರಿ ಇದು. ಪ್ರೈವೇಟ್ ಡೈರಿ ಯಾರು ಎಳಿತಿದಾರೋ ಅವ್ರದ್ದು ಇರ್ತದೆ. ಆದ್ರೆ ಈ ಸಹಕಾರಿ ಡೈರಿ ಅನ್ನೋದು ನಿಮ್ಮೆಲ್ಲರದು ಕೂಡ. ನಿಮ್ಮೆಲ್ಲರದು ಆಗಿದ್ದಾಗ ನಿಮ್ಮೆಲ್ಲರದು ಜವಾಬ್ದಾರಿ ಇರ್ತದೆ, ನಿಮ್ಮೆಲ್ಲರದು ಈ ಡೈರಿಯಲ್ಲಿ ಪಾಲಿರ್ತದೆ, ಯಾರೋ ಒಬ್ಬರದಲ್ಲ. ನಾಗಪ್ಪ ಅವ್ರಾಗ್ಲಿಲ್ಲ ಅಥವಾ ಈ ಆಡಳಿತ ಮಂಡಳಿ ಸದಸ್ಯರು ನಿಮ್ಗೆ ಆಗ್ಲಿಲ್ಲ ಅಂತಂದ್ರೆ ಪ್ರೈವೇಟ್ ಗಳಿಯವ್ರಿಗೆ ನೀವು ಡೈರಿಗೆ ಹಾಲು ಹಾಕ್ಬೇಕು, ಅವ್ರಿಗೂ ನಿಮ್ಗೆ ಸಂಬಂಧ ಇಲ್ಲ. ಕಾರ್ಯದರ್ಶಿ ಇರ್ತಾರೆ, ನೀವು ಹಾಲು ಹಾಕ್ಬೇಕು, ಹದಿನೈದು ದಿನಕ್ಕೆ ನಿಮ್ ಬಟವಾಡೆ ತಗೋಬೇಕು. ಅವರಿಂದ ಏನೋ ತೊಂದರೆ ಆದ್ರೆ ಇನ್ನೂ ಕೂಡ ಪ್ರೈವೇಟ್ ಡೈರಿಗಳಿದಾವೆ. ಪ್ರೈವೇಟ್ ಡೈರಿಗಳು ಯಾಕಿದಾವೆ ಅಂತಂದ್ರೆ ನಿಮ್ಗೆಲ್ಲ ಗೊತ್ತಿದೆ, ನಮಗಿಂತ ಏನ್ ದರ ಜಾಸ್ತಿ ಕೊಡ್ತಿಲ್ಲ, ನಮಗಿಂತ ಸೌಲಭ್ಯಗಳು ಕೂಡ ಏನು ಅವ್ರು ಜಾಸ್ತಿ ಕೊಡ್ತಾ ಇಲ್ಲ.
ಕೊಡ್ತಾ ಇದಾರ ಸರ್ ದರ? ಸೌಲಭ್ಯಗಳು ಕೊಡ್ತಾ ಇದಾರಾ? ಖಂಡಿತ ಇಲ್ಲ. ರಾಸುಗಳಿಗೆ ವಿಮೆ ಕೊಡ್ತಾ ಇದೀವಿ. ಅಂದ್ರೆ ಹಸುಗಳಿಗೆ ನಲ್ವತ್ ಸಾವಿರ, ಐವತ್ ಸಾವಿರ, ಅರವತ್ ಸಾವಿರ, ಎಪ್ಪತ್ ಸಾವಿರದವರೆಗೂ ಅನಿಮಲ್ ಏನೋ ಡೆತ್ ಆದ್ರೆ ನಿಮ್ಗೆ ಇನ್ಶೂರೆನ್ಸ್ ಇದೆ. ಅದಕ್ಕೆ ಪ್ರೀಮಿಯಂ ಏನ್ ಕಟ್ತೀರಿ? ಒಕ್ಕೂಟದ ಫಿಫ್ಟಿ ಪರ್ಸೆಂಟ್ ಇದೆ, ಮತ್ತೆ ರೈತರದ್ದು ಫಿಫ್ಟಿ ಪರ್ಸೆಂಟ್ ಇದೆ ಅಲ್ವಾ ಇನ್ಶೂರೆನ್ಸ್. ಉತ್ಪಾದಕರಿಗೆ ಇನ್ಶೂರೆನ್ಸ್ ಇದೆ, ಕೋಮುಲ್ ವಿಮೆ ಇದೆ. ಅದ್ರ ಜೊತೆಗೆ ಆ, ನಿಮ್ಗೆ ಯಶಸ್ವಿನಿ ಸ್ಕೀಮ್ ಇದೆ, ಐದ್ ಲಕ್ಷದವರೆಗೂ ಇನ್ಶೂರೆನ್ಸ್ ಇರ್ತದೆ. ಅವೆಲ್ಲ ಎನ್ರೋಲ್ ಮಾಡಿರ್ತೀರಿ. ಯಾರಾದ್ರೂ ಹಾಸ್ಪಿಟಲ್ಗೆ ಹೋಗ್ಬೇಕಂದ್ರೆ ತಮಗೂ ಕೂಡ ಐದು ಲಕ್ಷದವರೆಗೂ ಇನ್ಶೂರೆನ್ಸ್ ಇರುತ್ತೆ. ನಿಮ್ ಸಂಘದಲ್ಲಿ ಕೆಲಸ ಮಾಡೋ ಸಿಬ್ಬಂದಿಗೆ ಇನ್ಶೂರೆನ್ಸ್ ಇದೆ. ನಮ್ಮ ಆಡಳಿತ ಮಂಡಳಿಯಲ್ಲಿ ಹಿಂದೆ ಒಂದು ಸರಿಗೆ ವರ್ಷಕ್ಕೆ ಇತ್ತು ಇನ್ಶೂರೆನ್ಸ್ ಅನಿಮಲ್ಗೆ, ಹಸುಗಳಿಗೆ. ನೀವು ಒಂದ್ ಸರಿ ಇನ್ಶೂರೆನ್ಸ್ ಮಾಡಿಸಿದ್ರೆ ಮತ್ತೆ ಹೊಸದು ತಗೊಬಂದಾಗ ಏನಾಗುತ್ತೆ, ಅದಕ್ಕೆ ಇನ್ಶೂರೆನ್ಸ್ ಮಾಡ್ಸಕ್ ಆಗ್ತಾ ಇರ್ಲಿಲ್ಲ. ಅಲ್ಲಿ ಹೊಡೆದಾಡ್ಬೇಕು ನಾವು. ಹೊಡೆದಾಡೋದ್ರಿಂದ ಸೆನ್ಸ್ ಏನಂತಂದ್ರೆ ನಮ್ಗೆ ಏನ್ ಸೌಲಭ್ಯ ಸಿಕ್ತಿಲ್ಲ ಅದ್ರ ಬಗ್ಗೆ ಕೇಳಿ ತಗೋಬೇಕು. ನನಗೆ ರೇಟ್ ಕೊಡ್ತಾ ಇಲ್ಲ ಕೊಡಿ, ಹದಿನೈದು ದಿನಕ್ಕೆ ಬಟ್ವಾಡ ಆಗ್ತಾ ಇಲ್ಲ ಕೊಡಿ. ಈ ರೀತಿ ನಾವು ಒಂದು ಉತ್ತಮ ರೀತಿಯಲ್ಲಿ ಹೊಡೆದಾಟ ಮಾಡ್ಕೋಬೇಕು. ಸಂಘದಲ್ಲಿ ಕುತ್ಕೊಂಡು ಕಿತ್ತಾಡ್ಕೊಂಡು ನಾವೆಲ್ಲ ಏನ್ ಬೇಕಿದ್ದ ಸೌಲಭ್ಯಗಳು ತಗೋಬೇಕು, ಯಾವಾಗ ಕೊಡ್ಲಿಲ್ಲ ಅಂದ್ರೆ. ಅದು ಬಿಟ್ಟು ಪ್ರೈವೇಟ್ಗೆ ಹೋಗ್ಬಿಟ್ಟು ನಮ್ ಡೈರಿಗಳ ಬಗ್ಗೆ ಆ ಕೆಟ್ಟದಾಗಿ ಮಾತಾಡೋದಿರ್ಬೋದು, ನಮ್ ಡೈರಿಗೆ ಹಾಲೇ ಆಗದೆ ಇದ್ರ ಬಗ್ಗೆ ಕಮೆಂಟ್ ಮಾಡೋದಿರ್ಬೋದು, ನೀವು ವಿಚಲಿತರಾಗಬಾರ್ದು ಯಾರು ಕೂಡ. ನಮ್ ತಾಲೂಕಿನಲ್ಲಿ ಇವತ್ತು ಕಳೆದ ಮೂರು ನಾಲ್ಕು ವರ್ಷ ಮೂರು ವರ್ಷದಿಂದ ಗುಣಮಟ್ಟದಲ್ಲಿ ಕ್ವಾಲಿಟಿಯಲ್ಲಿ ನಮ್ಮ Srinivaspur taluk hundred percent quality first place ಅಲ್ಲಿ ಇದೆ. ಎರಡೂ ಜಿಲ್ಲೆಯಲ್ಲೂ ಕೂಡ ಚಾಂಪಿಯನ್ ಅವಾರ್ಡ್ ನಮ್ಮ ಶ್ರೀನಿವಾಸಪುರ ತಾಲೂಕಿಗೆ ಕೊಡ್ತಾ ಇದೆ. ಗುಣಮಟ್ಟದಲ್ಲಿ ಉತ್ತಮ ಕ್ವಾಲಿಟಿ ಹಾಲು ಯಾರು ಕೊಡ್ತಾ ಇರೋದು? ನೀವು ಕೊಡ್ತಾ ಇರೋದು. ನಾನು ಹೋದ ವರ್ಷನೇ ನಿಮ್ಗೆ ಹೇಳಿದೆ, ಒಕ್ಕೂಟದಿಂದ ನಿಮಗೆ ನೀವು ಬಿಲ್ಡಿಂಗ್ ಕಟ್ಕೊಳ್ಳೋದಕ್ಕೆ ನಮ್ಮ ಒಕ್ಕೂಟದಿಂದ ಗ್ರಾಂಟ್ಸ್ ಇದೆ. ನಾಲ್ಕೂವರೆ ಲಕ್ಷ ಕೆ ಎಂ ಎಫ್ ಇಂದ ಮೂರು ಲಕ್ಷ.
ನಮ್ಮ ಸೂಪರ್ವೈಸರ್ ಆದಂಥ ಅಣ್ಣಪ್ಪ ತಡ್ಕೋಡು ಸಾಹೇಬ್ರವರೇ, ನಮ್ಮ ಡೈರೆಕ್ಟರ್ಗಳಾದಂಥ ರಾಮಕೃಷ್ಣಪ್ಪನವರೇ, ಸತ್ಯ ಸಿಂಗ್ ಅವರೇ, ಸೋಮಣ್ಣವರೇ, ಸುಬ್ರಾಯಪ್ಪನವರೇ, ಅಂಜಪ್ಪನವರೇ, ಆನಂದಪ್ಪನವರೇ, ವೆಂಕಟೇಶಪ್ಪನವರೇ, ರತ್ನಮ್ಮನವರೇ ಹಾಗೂ ನಮ್ಮ ಇಲ್ಲಿ ನಮ್ಮ ಗ್ರಾಮದ ಎಲ್ಲ ಮಹಿಳಾ ಮತ್ತು ಜೆಂಟ್ಸು ಮಹಾ ಇವರೇ. ನಮ್ಮ ಡೈರಿ ಓಪನ್ ಆಗಿಬಿಟ್ಟು ಎರಡು ಸಾವಿರದ ಇಪ್ಪತ್ತಲ್ಲಿ ಡೈರಿ ಓಪನ್ ಮಾಡಿದ್ದು. ಡೈರಿ ಓಪನ್ ಆಗಿ ಇವತ್ತಿಗೆ ಸುಮಾರು ಒಂದು ಐದು ವರ್ಷ ಆಯಿತು. ನಮ್ದಿನ್ನ ಈ ತಿಂಗಳು ಲಾಸ್ಟಲ್ಲಿ ಚುನಾವಣೆ ಫಿಕ್ಸ್ ಆಗುತ್ತೆ. ಆವತ್ತಿಂದ ಐದು ವರ್ಷದಿಂದನೂ ನಮ್ಮ ಕಮಿಟಿ ಸದಸ್ಯ, ನಮ್ಮ ಕಮಿಟಿ ಡೈರೆಕ್ಟರ್ಗಳು ಡೈರಿ ವಿಚಾರದಲ್ಲಿ ಯಾವುದೇ ತೊಂದರೆನೂ ಮಾಡಿಲ್ಲ, ಯಾವುದು ಸಮಸ್ಯೆನೂ ಬರಲಿಲ್ಲ ನಮಗೆ. ಸೆಕ್ರೆಟ್ರಿ ಆಗ್ಬೋದು, ಪ್ರೆಸಿಡೆಂಟ್ ಆಗ್ಬೋದು, ಸೆಕ್ರೆಟ್ರಿ ಮಂಜು ಅಂತಿದ್ರು, ಅವ್ರಿಗೇನು ಡ್ಯೂಟಿ ಆಯಿತು, ಅವರು ರಾಜೀನಾಮೆ ಕೊಟ್ಟು ಒಂದು ಎರಡು ಮೂರು ನಡ್ಕೊಂಡು ಹೋಗ್ತಾ ಇದ್ದೀವಿ ಅನ್ನೋ ಒಂದು ಹೆಮ್ಮೆ ನಮ್ಮಲ್ಲಿ ಐತೆ. ಹಾಲು ವಿಚಾರದಲ್ಲಿ ಆದರೆ ಸ್ವಲ್ಪ ಅಲ್ಪ ಸ್ವಲ್ಪ ಡಿಫ್ರೆನ್ಸ್ ಆಗಿರ್ಬೋದು ಡಿಗ್ರಿಗಳಲ್ಲಿ, ಸಾಮಾನ್ಯವಾಗಿ ಆ ಥರ ಏನೋ ತೊಂದರೆ ಆಗಲ್ಲ. ನಮ್ಮ ಬಿ ಎಮ್ ಸಿ ಅವರು ನಾಗಭೂಷಣ್ ಅವರು ಇಲ್ಲೇ ಇದ್ದಾರೆ. ಅವರು ನಾನು ಡೈಲಿ ಫೋನ್ ಮಾಡಿ ಕೇಳ್ತಾನೆ ಇರ್ತೀನಿ, ಹಾಲು ವಿಚಾರದಲ್ಲಿ ಏನಾದರೂ ಡಿಫ್ರೆನ್ಸ್ ಐತೆ ಹೇಳಪ್ಪ, ನಾವಿಲ್ಲಿ ಸ್ವಲ್ಪ ಇದು ಮಾಡ್ತೀವಿ ಅಂತ. ಏನೋ ಪರವಾಗಿಲ್ಲ ಅಂತಾರೆ ಅವರು.
ಇದಕ್ಕೆ ನಾಲ್ಕು ಐದು ವರ್ಷದಿಂದಾನು ನಾವು ಬೋನಸ್ ಕೊಡೋ ವಿಚಾರದಲ್ಲಿ ಆಗ್ಬೋದು, ಬಿಲ್ ಕೊಡೋ ವಿಚಾರದಲ್ಲಿ ಆಗ್ಬೋದು, ಇನ್ಶೂರೆನ್ಸ್ ಆಗ್ಬೋದು, ಈ ಹಾಲು ಉತ್ಪಾದಕ ಇನ್ಶೂರೆನ್ಸ್ ಆಗ್ಬೋದು, ಯಾವುದ್ರಲ್ಲಿ ಯಾವ ಟೈಮ್ಗೆ ಏನು ಮಾಡಬೇಕೋ ಕರೆಕ್ಟಾಗಿ ಮಾಡಿಕೊಂಡು ನೀಟಾಗಿ ವ್ಯವಸ್ಥೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನು ಮುಂದೆನೂ ಅಷ್ಟೇ, ಮುಂದೆ ಬರೋ ಬರೋ ಕಮಿಟಿನೂ ಅಷ್ಟೇ ಈ ಒಂದು ಡೈರಿನ ಇದೇ ಥರ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಕೋರ್ತಾ, ನಾನು ಐದು ವರ್ಷ ಕೆಲಸ ಮಾಡಿದ್ದಕ್ಕೆ ನಮಗೆ ಸಹಕಾರ ಕೊಟ್ಟಿದ್ದಕ್ಕೆ ಎಲ್ರಿಗೂ ಧನ್ಯವಾದ.
ವರದಿ ಸಿದ್ಧವಾಗಿರ್ತತೆ. ಲೆಕ್ಕ ಲೆಕ್ಕ ಪರಿಶೋಧಕರು, ಸಹಾಯ ನಿಬಂಧಕರು ಮುಳಬಾಗಿಲು ಅವ್ರ ಹತ್ರ ಆಡಿಟ್ ವರದಿಯನ್ನು ಸಿದ್ಧಪಡಿಸಿದ್ರ. ಇದೇ ರೀತಿಯಾಗಿ ಮುಂದಿನ ವರ್ಷದಲ್ಲಿ ಎಲ್ಲಿ ಸಹಕಾರ ಇಲಾಖೆಯಲ್ಲೇ ಮಾಡಿಸ್ತಕ್ಕಂಥದ್ದ ಅಥವಾ ಪ್ರೈವೇಟ್ ಅಲ್ಲಿ ಮಾಡಿಸ್ತಕ್ಕಂಥ ವಿಷಯ ಕುರಿತು ಇಲ್ಲಿ ಮನ್ನಣೆ ಮಾಡಲಾಗ್ತತೆ. ಏನು ಪ್ರತಿ ವರ್ಷ ಸಹಕಾರ ಇಲಾಖೆಯಲ್ಲೇ ತಾವು ಮಾಡಿಸ್ತಾ ಇದ್ರಿ, ಅದನ್ನೇ ಮುಂದುವರಿಸ್ಬೋದಾದ್ರೆ ಮುಂದುವರಿಸ್ಬೋದು, ಇಲ್ಲ ಬದಲಾವಣೆ ಬೇಕು ಅಂದಲ್ಲಿ ತಾವು ಈ ಒಂದು ಸಭೆಯಲ್ಲಿ ಸೂಚಿಸಬೇಕಾಗ್ತದೆ. ಸೂಚಿಸಿದ ನಂತರ ನೆನ್ ಮುಂದಿನ ಒಂದು ಏನು ಕಾರ್ಯಕಾರಿ ಮಂಡಳಿ ಸಭೆ ನಡೀತದೆ, ಸಭೆಯಲ್ಲಿ ತೀರ್ಮಾನ ಮಾಡಿಕೊಂಡು ಅದನ್ನ ಮುಂದಿನ ವರ್ಷ ಆಡಿಟ್ ಅನ್ನ ಅಲ್ಲಿ ಸಿದ್ಧಪಡಿಸ್ತಾರೆ.
ಸೊ ಹಾಗಾಗಿ ಎರಡು ಬಾರಿ ಮಾಡಿದ್ದು ವರ್ಷಕ್ಕೆ. ಈಗ ವರ್ಷಕ್ಕೆ ಮೂರ್ ಸರಿ ಮಾಡ್ಬೇಕು ಅಂತೇಳಿ ತೀರ್ಮಾನ ಮಾಡಿದ್ದಾರೆ. ಅಂದ್ರೆ ಪ್ರತಿ ನಾಲ್ಕು ತಿಂಗಳಿಗೂ ಒಂದೊಂದ್ಸರಿ ಇನ್ಶೂರೆನ್ಸ್ ಮಾಡ್ತಾರೆ. ನೀವೆಲ್ಲ ಹಸು ಮಾರೋ ಹಾಕಿ ಮತ್ತೆ ಹೊಸ ತಗೊಬಂದ್ರು ಕೂಡ ನಿಮ್ಗೆ ಇನ್ಶೂರೆನ್ಸ್ ಕವರ್ ಆಗುತ್ತೆ ಒಂದ್ ಮೂರ್ನಾಲ್ಕು ತಿಂಗಳಲ್ಲಿ. ದರ ನಿಮ್ಗೆ ಕನಿಷ್ಠ ಮೂರು ಐದು ಫ್ಯಾಟ್ ಎಂಟು ಐದು ಎಸ್ ಎನ್ ಎಫ್ ಗೆ ಮೂವತ್ನಾಲ್ಕು ರೂಪಾಯಿ ಹದಿನೈದು ಪೈಸೆ ನಾವು ಕೊಡ್ತಾ ಇದ್ವಿ ಕನಿಷ್ಠ ದರ. ಗುಣಮಟ್ಟದ ಆಧಾರದ ಮೇಲೆ ಕೊಡಿ ಅಂತ ಹೇಳ್ತಾ ಇದ್ವಿ. ನಿಮ್ಮಲ್ಲಿ ಬರೋ ಹಾಲು ಕಡಿಮೆ. ಗುಣಮಟ್ಟದ ಆಧಾರದ ಮೇಲೆ ಕೊಡೋರು ಕೆಲವೆಲ್ಲ ಮೂವತ್ತೆಂಟು ಮೂವತ್ತೊಂಬತ್ತು ರೂಪಾಯಿ ಕೂಡ ತಗೊಳ್ತಾ ಇದ್ದಾರೆ ನಮ್ಮ ತಾಲೂಕಲ್ಲಿ. ಸರ್ಕಾರದ ಐದು ರೂಪಾಯಿ ಬರುತ್ತೆ ಖಂಡಿತ ಎಲ್ರಿಗೂ ಹಂಡ್ರೆಡ್ ಪರ್ಸೆಂಟ್ ಬರ್ತದೆ. ಯಾವ್ರಿಗೂ ಯಾವುದೇ ಕಾರಣಕ್ಕೂ ಕೂಡ ಒಂದು ಶಿಫ್ಟ್ ಕೂಡ ಮಿಸ್ ಆಗಿಲ್ಲ ನಮ್ಮ ತಾಲೂಕಲ್ಲಿ, ಅದು ವಿಶೇಷವಾಗಿ ನಿಮ್ ಸಂಘಗಳಲ್ಲಿ. ಏನ್ ನಾಗಭೂಷಣ್ ಎಪ್ಪಡ ಏಟ್ ಸೆಷನ್ ಯಾಡದ್ಲ ಮಾಡೇ ಇಲ್ಲ. ಸೊ ಹಾಗಾಗಿ ಗುಣಮಟ್ಟದ ಆಧಾರದ ಮೇಲೆ ಎಲ್ರಿಗೂ ಐದು ರೂಪಾಯಿ ಪ್ರೋತ್ಸಾಹಧನ ಸರ್ಕಾರದಿಂದ ಬರ್ತಾ ಇದೆ. ಐದು ರೂಪಾಯಿ ಯಾರಿಗಾದ್ರೂ ಬರ್ತಾ ಇಲ್ವಾ? ఐదు రూపాయలు కాస్త తమ అకౌంట్కి ಬರ್ತಾ ಇದೆಯಲ್ಲ, ಒಂದ್ ಎರಡ್ ಮೂರ್ ತಿಂಗಳು ತಡ ಆಗ್ಬೋದು. గవర్నమెంట్ ఇప్పుడు చేసిండొచ్చు. ఫస్ట్ ఇంకా మేము చెప్తా ఉండేది అదే, టెస్ట్ చేసి ఒక రైతు పాలు ఎత్తుకొస్తారు. మీరు టెస్ట్ చేసి మీకు స్లిప్ ఇచ్చేస్తే మీకు ఒక నమ్మకము, నా పాలు ఏం క్వాలిటీ ఉందో నాకు రేట్ సిక్కింది అని. మీకు ముప్పై ఎనిమిది రూపాయలు సిక్తే అన్నకు ముప్పై నాలుగు రూపాయలు సిక్తే యోచన చేస్తాడు, నాలుగు రూపాయలు ఏం వ్యత్యాసమైంది అని, పాలు క్వాలిటీలో ఏమో వేరియేషన్ ఉంది అని. అర్థమైనా? కొన్నూరులో మేము కొత్తగా అనలైజర్ పెట్టినప్పుడు నీళ్ళు పర్సెంటేజ్ చూపిస్తా ఉంటుంది. దాంట్లో నీళ్ళు కూడా చూపిస్తుంది. ఎన్ని పర్సెంట్, పది పర్సెంట్లు ఉందా, ఇరవై పర్సెంట్లు ఉందా, ఒకటో రెండు పర్సెంట్లు వస్తే నెగ్లిజిబుల్ ఏదో ఉంటుంది. పది పదహైదు పర్సెంట్ చూపిస్తే నీళ్ళు వేసిండారనే అర్థము. ఏం పా కొత్తగా ఎత్తుకొచ్చినప్పుడు తెలిసిండలే కదా, జిన్మ వేసుకొచ్చి వాళ్ళు వేసుకుని వస్తా ఉంటారు. ఒక చుక్క ఏమి అంటే బకెట్ కడిగేసి ఒక గ్లాసే చాలా ఏరు ఎవరు ఆ గ్లాస్ వంచేటప్పుడు ఒప్పుకుంటారు, రైతులే ఒప్పుకుంటారు. ఎందరో ఏలప్ప చూపిస్తాను మిషన్ అబద్ధం చెప్పలే, చూపిస్తే మీ ఊరోళ్ళు అందరిది చూపించాలి, నీదే చూపిస్తాం. ಸಮಸ್ಯೆ ಇದೆ, ಯಾರೋ ಡಾಕ್ಟರ್ ಬರ್ತಾರೆ ನಮ್ಮಲ್ಲಿ ಟ್ರೀಟ್ಮೆಂಟ್ ಕೊಡ್ತಾರೆ. ವರ್ಷ ಬಂದ್ಮೇಲೆ ನಾವು ಮೀಟಿಂಗ್ ಬಂದಾಗ ನಿಮ್ ಡಾಕ್ಟರ್ಗಳು ಸರಿಯಾಗಿ ನೋಡ್ತಾ ಇಲ್ಲ, ಅವಾಗಿರುತ್ತೆ ಆ ಕೆಲಸ. ಹಾಗೆ ಹೇಳ್ಬಾರ್ದು. ಬಂದಾಗ ನೋಡಿದಾಗ ಸಮಸ್ಯೆ ನಿಮ್ಗಿದ್ರೆ ಖಂಡಿತ ನಮ್ಮನ್ನ ಸಂಪರ್ಕ ಮಾಡ್ಬೇಕು. ಸರ್ ಈ ರೀತಿ ಸಮಸ್ಯೆ ಆಗ್ತಾ ಇದೆ, ನಿಮ್ ಡಾಕ್ಟರ್ ಇಂದ ಆಗಿಲ್ಲ ಅಂತ ಹೇಳಿ. ಕೆಲವು ಸಭೆಗಳಲ್ಲಿ ಯಾರಾದ್ರೂ చెప్తారు ప్రాబ్లమ్ అని. మన ఊర్లో ఏమైంది, బండపల్ల ఈ అనిమల్ కరువు ಹಾಕೋದು సిక్కాಕೊಂಡ್ಬಿಟ್ಟಿದೆ, ಗೊತ್ತಲ್ಲ ನಿಮ್ಗೆ, ಆ ಕರು ಹಾಕೋ ಸಮಯದಲ್ಲಿ ಎಷ್ಟು ಕಷ್ಟ ಪಡುತ್ತೆ ಅಂತ ಹೇಳಿ. ಹಸು ಹನ್ನೊಂದು ರಾತ್ರಿ ರಾತ್ರಿ ಹನ್ನೊಂದುವರೆಯಲ್ಲಿ ಫೋನ್ ಮಾಡಿದ್ದಾರೆ. ಡಿಪಾರ್ಟ್ಮೆಂಟ್ ಡಾಕ್ಟರ್ ಫೋನ್ ಮಾಡಿದ್ದಾರೆ. ಸ್ವಲ್ಪ ಅವ್ರೇನೋ ಅವೈಲಬಿಲಿಟಿ ಸಿಗದಿದ್ದಾಗ ನಮ್ ಡೈರಿ ಡಾಕ್ಟರ್ ಫೋನ್ ಮಾಡಿ ಅಂತ ಹೇಳಿದ್ದಾರೆ. ನನಗೆ ಫೋನ್ ಮಾಡಿದ್ದಾರೆ. ಹನ್ನೊಂದುವರೆಯಲ್ಲಿ ಕಳ್ಸಿದೀನಿ ನಮ್ ಡಾಕ್ಟರ್ನ, ಕಾರ್ ಕಳ್ಸಿ ಡ್ರೈವರ್ನ ಮನೆ ಹತ್ರ ಪಿಕ್ ಮಾಡಿ. ಇನ್ನೂರ ಇಪ್ಪತ್ತು ಲೀಟರ್ ಬಂದ್ರೆ ಸಂಘಕ್ಕೂ ಲಾಭ ಕಡಿಮೆ, ನಿಮಗೂ ಕೂಡ ಅನುಕೂಲ ಕಡಿಮೆ. ಯಾವಾಗ ಸಂಘ ಅಲ್ಲಿ ಒಂದು ಮುನ್ನೂರು ನಾನ್ನೂರು ಲೀಟರ್, ಕನಿಷ್ಠ ಒಂದು ಐನೂರು ಲೀಟರ್ ಬಂದ್ರೆ ಏನೋ ನಿಮ್ ಪೇಮೆಂಟ್ಸ್ ಪ್ರಾಬ್ಲಮ್ ಇದೆಯಾ ಡೈರಿಯಲ್ಲಿ, ಬಟವಾಡ ಕೊಡೋದ್ರಲ್ಲಿ ಏನೋ ತಡೆ ಮಾಡ್ತಾ ಇದಾರಾ? ನನಗೆ ಗೊತ್ತಿದ್ದಾಗ ಅಪ್ ಟು ಡೇಟ್ ಬಿಲ್ ಕೊಡ್ತಾ ಇದ್ರು. ಹದಿನೈದು ದಿನ ಕೂಡ ಹೋಲ್ಡ್ ಮಾಡ್ತಾ ಇಲ್ಲ, ಅಪ್ ಟು ಡೇಟ್ ಬಿಲ್ ಕೊಟ್ಬಿಡ್ತಿದ್ದಾರೆ ನಿಮ್ ಸಂಘದಲ್ಲಿ. ಸೊ ಹಾಗಾಗಿ ನೀವೆಲ್ಲ ಇನ್ನು ಪ್ರೈವೇಟ್ಗೆ ಹೋಗೋರು ಮನವೊಲಿಸಿ ಈ ಕಡೆ ತಗೊಬನ್ನಿ ಅವ್ರಿಗೆ. ಈಗ ಮೊನ್ನೆ ಮೀಟಿಂಗ್ ಅಲ್ಲಿ ನಮ್ಮ ಅಧ್ಯಕ್ಷರು, ನಮ್ಮ ಎಲ್ಲ ಡೈರೆಕ್ಟರ್ಸ್ ಇದಕ್ಕೆ ಚರ್ಚೆ ಮಾಡ್ತಾ ಇದ್ರು, ಎಪ್ಪತ್ತರಿಂದ ಎಂಬತ್ ಸಾವಿರ ಮಾಡ್ಬೇಕು ಇನ್ಶೂರೆನ್ಸ್ ಅನಿಮಲ್ಗೆ ಅಂತ ಹೇಳಿ. ಈಗ ಅನಿಮಲ್ ಡೆತ್ ಆದ್ರೆ ಎಪ್ಪತ್ ಸಾವಿರ ಕೊಡ್ತಾರೆ. ಯಾರು ಎಪ್ಪತ್ ಸಾವಿರದ ಅನಿಮಲ್ ಸಾಕ್ತಾ ಇಲ್ಲ ಈಗೆಲ್ಲ. ಒಂದ್ ಲಕ್ಷ, ಒಂದು ಇಪ್ಪತ್ತು, ಒಂದೂವರೆ ಈ ರೀತಿ ಜಾಸ್ತಿ ಆಗಿದೆ ರೇಟ್ಸ್ ಕೂಡ.
ರೈಸ್.
ಸೊ
ನಾವು ಕೇಳ್ಬೋದು. ಆನಂತರ
ಕೇಳಪ್ಪ, ಇನ್ನೊಂದು ರೌಂಡ್ ಯಾರಿಗಾದ್ರೂ ಡೌಟ್ ಇದ್ರೆ.
ಏನಾದರೂ ಡೌಟ್ಸ್ ಇದ್ದರೆ ತಾವು ಕೇಳ್ಬೋದು ಅಂಕಿಅಂಶಗಳು, ಖರ್ಚುಗಳ ಬಗ್ಗೆ. ಆನಂತರ ಮುಂದಿನ ವಿಷಯ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿಗೆ ಅಂದಾಜು ಬಜೆಟ್. ಅಂದರೆ ಏನು ಈ ವರ್ಷ ನಾವು ಖರ್ಚು ಮಾಡಿದ್ದೀವಿ ಒಂದು ಲಕ್ಷ ಮೂವತ್ತೊಂಬತ್ತು ಸಾವಿರ. ಆ ರೀತಿಯಾಗಿ ಮುಂದಿನ ವರ್ಷ ಮಾಡ್ತಕ್ಕಂಥ ಖರ್ಚುಗಳ ಬಗ್ಗೆ ಒಂದು ಅಂದಾಜು ಬಜೆಟ್ ಅನ್ನು ಈ ಸಭೆಯಲ್ಲಿ ಮಂಡನೆ ಮಾಡ್ತಕ್ಕಂಥದ್ದು. ಸಿಬ್ಬಂದಿ ವೇತನ ಒಂದು ಲಕ್ಷ.
ಇದು ಹಾಗೆ ಇದೆಲ್ಲ ಸಹಕಾರ ಸಂಘ, ಸಹಕಾರ ಸಂಸ್ಥೆನೇ ನಿಮ್ದು. ಸೊ ಹಾಗಾಗಿ ನಿಮ್ಮಲ್ಲಿ ಭೇದ ಭಾವಗಳಿದ್ರೆ ಊರಲ್ಲಿ ಬೇರೆ ಯಾರೋ ಪ್ರೈವೇಟ್ಗೆ ಹಾಕೋರ್ಗೆ ದಯವಿಟ್ಟು ಹಾಲು ಉತ್ಪಾದಕ ರೈತರು ಇರ್ತಾರಲ್ವಾ, ಆ ರೈತರ ಮನವೊಲಿಸಿ, ಹಾಲಾಕೋ ರೈತರ ಮನವೊಲಿಸಿ ಅವ್ರ ಹಾಲಿಲ್ಲಿ ಹಾಕ್ಸ್ಕೊಳ್ಳಿ. ಬಹಳಷ್ಟು ಜನಕ್ಕೆ ನಾವ್ ಹೇಳ್ತಾನೆ ಇದೀವಿ, ಫೀಡ್ ಜೊತೆಗೆ ಈ ಮಿನರಲ್ ಮಿಕ್ಸರ್ ಪಾಕೆಟ್ ಇಸ್ತಾం ಸುಶಿಂಡರ తెల్లದ ಪಾಕೆಟ್ ಮಿನರಲ್ ಮಿಕ್ಸರ್ ಎಷ್ಟ್ ತಗೊಂಡಾರ ఎవరన్నా మీరు? ಎಷ್ಟ್ ತಗೊಂಡಾರ ಕೆಲವರು? ನೀವು ನಮ್ಮನ್ನ ಸಂಪರ್ಕ ಮಾಡ್ಬೋದು. ಈಗ ನಿಮ್ ಭಾಗದಲ್ಲೇ ಐದು ವರ್ಷದಿಂದ ನಿಮ್ಮೂರಲ್ಲಿ ಡೈರಿ ಇರ್ಲಿಲ್ಲ, ಡೈರಿ ಮಾಡಿದೀವಿ. ಮಜರಾ ನಾರಾಯಣಪುರದಲ್ಲಿ ಡೈರಿ ಇರ್ಲಿಲ್ಲ, ಡೈರಿ ಮಾಡಿದೀವಿ. ಮಂಜಲ್ ನಗರದಲ್ಲಿ ಡೈರಿ ಇಲ್ಲ, ಡೈರಿ ಮಾಡಿದೀವಿ. ಇಲ್ಲಿ ನೀಲ್ಟೂರ್ ಇದೆಯಲ್ಲ ಎಲ್ದೂರ್ ಪಕ್ಕದಲ್ಲಿ, ನೀಲ್ಟೂರಲ್ಲಿ ಡೈರಿ ಇಲ್ಲ, ಡೈರಿ ಮಾಡಿದೀವಿ. ಮತ್ತೆ ಕಾರಂಗಿಯಲ್ಲಿ ಡೈರಿ ಇರ್ಲಿಲ್ಲ, ಉಪಕೇಂದ್ರ ಕೊಟ್ಟಿದೀವಿ. ಈಗ ಆಚಂಪಲ್ಲಿಯಲ್ಲಿ ಅಲ್ಲೂ ಕೂಡ ಒಂದು ಉಪಕೇಂದ್ರ ಕೊಟ್ಟಿದೀವಿ, ಅಲ್ಲೂ ಕೂಡ ಡೈರಿ ಮಾಡ್ಬೇಕು ಅಂತ ಹೋಗ್ತಾ ಇದೀವಿ.